ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಅವರು ತಮ್ಮ ರೀಲ್ಸ್ ನಿಂದ ಎಷ್ಟು ಫೇಮಸ್ ಆಗಿದ್ದರು, ಅದರ ಜೊತೆಗೆ ತಮ್ಮ ವೈಯಕ್ತಿಕ ಜೀವನದ ವಿಚಾರದಲ್ಲಿಯೂ ಅಷ್ಟೇ ವಿವಾದದ ಕೇಂದ್ರ ಬಿಂದುವಾಗಿಯೂ ಕಾಣಿಸಿಕೊಂಡಿದ್ದಾರೆ. ಇದೀಗ ತುಂಡುಡಿಯಲ್ಲಿ ಬೆಳ್ಳಿ ಮೋಡ ಇವಳ ಮನಸ್ಸು ಮನಸ್ಸು ಕನ್ನಡದ ಹಾಡಿಗೆ ರೀಲ್ಸ್ ಮಾಡಿ ಮತ್ತೆ ಪಡ್ಡೆಗಳ ಕೈಗೆ ಬಿಸಿ ತುಪ್ಪವಾಗಿದ್ದಾರೆ. ಇತ್ತ ನುಂಗಂಗೂ ಇಲ್ಲ, ಉಗುಳುವ ಹಾಗೂ ಇಲ್ಲದಂತೆ ಕಾಣುತ್ತಿದ್ದಾಳೆ. ಟಿಕ್ ಟಾಕ್ ನಲ್ಲಿ ರೀಲ್ಸ್ ಮಾಡುತ್ತಾ ಕನ್ನಡ ಜನತೆಗೆ ಪರಿಚಿತವಾದ ಕುವರಿ ನಿವೇದಿತಾ ಗೌಡಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಆಕೆಯ ಜೀವನವನ್ನೇ ಬದಲಿಸಿಬಿಟ್ಟಿತ್ತು. ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಗಾಯಕ ಚಂದನ್ ಶೆಟ್ಟಿಯೊಂದಿಗೆ ಪ್ರೀತಿ, ಮದುವೆ ಹಾಗೂ ಕಳೆದೊಂದು ವರ್ಷದ ಹಿಂದೆ ಡಿವೋರ್ಸ್ ಕೂಡ ಆಗಿದ್ದಾರೆ. ರೀಲ್ಸ್ ಮಾಡುತ್ತಾ ಸೌಂದರ್ಯವನ್ನ ಪ್ರದರ್ಶಿಸಿ ತಾನು ನೆಟ್ಟಿಗರಿಗೆ ಎಷ್ಟು ಚಿರಪರಿಚಿತ ಆಗಿದ್ದಾಳೋ ತನ್ನ ಸಾಂಸಾರಿಕ ಮತ್ತು ವೈಯಕ್ತಿಕ ಜೀವನದ ವಿಚಾರಕ್ಕೆ ಅಷ್ಟೇ ಅಪಖ್ಯಾತಿಯನ್ನ ಪಡೆದಿದ್ದಾರೆ. ಅದು ಅವರ ವೈಯಕ್ತಿಕ ಜೀವನ ಎಂದು ಎಲ್ಲರೂ ಸುಮ್ಮನಿದ್ದರೂ ಅವರ ಸಾಮಾಜಿಕ ಜಾಲತಾಣದ ಹಿಂಬಾಲಕರು ಮಾತ್ರ ಸುಮ್ಮನೆ ಬಿಡ್ತಿಲ್ಲ. ರೀಲ್ಸ್ ಮಾಡುತ್ತಲೇ ಹೊರ ಜಗತ್ತಿಗೆ ಪರಿಚಯಿಸಿಕೊಂಡ Nivedita Gowda Bigg Boss reality show, ಮದುವೆ, ಸಂಸಾರ, ಡಿವೋರ್ಸ್, ಸಿನಿಮಾ, ಕಾಮಿಡಿ ಕಿಲಾಡಿಗಳು, boys versus girls game show ಸೇರಿ ವಿವಿಧೆಡೆ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇದರ ಜೊತೆಗೆ ದೇಶ ವಿದೇಶಗಳಿಗೆಲ್ಲ ಪ್ರವಾಸಕ್ಕೆ ಹೋಗಿ ಸುತ್ತಾಡಿಕೊಂಡು ಬರುತ್ತಾರೆ. ತಾನು ಎಷ್ಟೇ ಬ್ಯುಸಿಯಾಗಿದ್ದರೂ ಯಾವುದೇ ಸಂದರ್ಭದಲ್ಲಿಯೂ ರೀಲ್ಸ್ ಮಾಡುತ್ತಾ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡುವುದನ್ನ ಮಾತ್ರ ಬಿಟ್ಟಿಲ್ಲ. ಬಿಗ್ ಬಾಸ್ ಮನೆಗೆ ಹೋಗಿದ್ದ ಎರಡು ತಿಂಗಳು ಬಿಟ್ಟರೆ ಉಳಿದ ಎಲ್ಲಾ ದಿನಗಳಲ್ಲಿಯೂ ತಾನು ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಂಗೆ ಅಪ್ಲೋಡ್ ಮಾಡುತ್ತಿರುತ್ತಾರೆ. ಇದೀಗ ಕನ್ನಡದ ಪರಿಚಯ ಸಿನಿಮಾದ ನಡೆದಾಡುವ ಕಾಮನಬಿಲ್ಲು ಎನ್ನುವ ಹಾಡಿಗೆ ರೀಲ್ಸ್ ಮಾಡಿದ್ದಾಳೆ. ಅದರಲ್ಲಿ ಬೆಳ್ಳಿ ಮೋಡ ಇವಳು ಮನಸ್ಸು ಮನಸ್ಸು ಮಿಂಚು ಬಳ್ಳಿ ಅಂದದ ಮುನಿಸು ಸ್ವರ್ಗದಲ್ಲಿ ಇರದ ಸೊಗಸು ಸೊಗಸು ಮಾರುತ್ತಾಳೆ. ಮಾಯದ ಕನಸು ಎಂಬ ಹಾಡಿನ ತುಣುಕಿಗೆ ತನ್ನ ಮೈಮಾಟದ ತಳುಕು ಬಳುಕು ಪ್ರದರ್ಶಿಸಿ ಹೆಜ್ಜೆ ಹಾಕಿದ್ದಾಳೆ. ಈ ವಿಡಿಯೋಗೆ ಕೆಲವೇ ನಿಮಿಷದಲ್ಲಿ ಸಾವಿರಾರು ಲೈಕ್ಸ್, ಲಕ್ಷಾಂತರ ವ್ಯೂಸ್ ಹಾಗೂ ನೂರಾರು ಕಾಮೆಂಟ್ಗಳು ಬಂದಿದೆ. ಇನ್ನು ನಿವೇದಿತಾ ಗೌಡ ಅವರು ಕಿರುತೆರೆಯ ಕೆಲವು ರಿಯಾಲಿಟಿ ಶೋ ಹಾಗೂ ಇತರೆ ಕಾರ್ಯಕ್ರಮಗಳನ್ನ ಮಿಂಚುತ್ತಿದ್ದಾರೆ. ಇತ್ತೀಚೆಗೆ ಮೂರ್ನಾಲ್ಕು ಸಿನಿಮಾಗಳನ್ನು ನಡೆಸುತ್ತಿದ್ದಾರೆ. ಆದರೆ ಈವರೆಗೆ ಒಂದು ಸಿನಿಮಾ ರಿಲೀಸ್ ಆಗಿಲ್ಲ. ಇತ್ತೀಚೆಗೆ ತೆಲುಗು ಸಿನಿಮಾದ ವಿಡಿಯೋ ಸಾಂಗ್ ರಿಲೀಸ್ ಆಗಿತ್ತು. ಅದರಲ್ಲಿ ಉತ್ತಮ ಅಭಿನಯ ಮತ್ತು ನೃತ್ಯ ಕಂಡು ಬಂದಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಆಕ್ಟಿವ್ ಆಗಿರುವ ನಿವೇದಿತಾ ಗೌಡ ಎರಡು ಮಿಲಿಯನ್ ಫಾಲೋವರ್ಸ್ ಗಳನ್ನ ಹೊಂದಿದ್ದಾರೆ. ಆದರೆ ತಾನು ಮಾತ್ರ ಯಾರೊಬ್ಬರನ್ನು ಫಾಲೋ ಮಾಡ್ತಿಲ್ಲ. ಈವರೆಗೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸಾವಿರದ ನಾನೂರ ಮೂವತ್ತೇಳು ಪೋಸ್ಟ್ ಗಳನ್ನ ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ಈಕೆಯ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.